ಎಲ್ಲರಿಗೂ ಪ್ರೈಸ್ the lord. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸುಮ್ಮನೆದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯ ನೋಡ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 30ನೇ ಅಧ್ಯಾಯ 19ನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸೇ ತೋರಿಸುವನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ನಾವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಮ್ಗೆ ಕೃಪೆ ತೋರಿಸೇ ತೋರಿಸುವಂತ ದೇವರು. ಇಸ್ರಾಯೇಲ್ ಜನರು ಕೂಗಿಕೊಂಡಾಗ ದೇವರು ಅವರ ಶಬ್ದವನ್ನು ಕೇಳಿ ಅವ್ರಿಗೆ ಬೇಕಾಗಿರೋದನ್ನು ದೇವರು ಒದಗಿಸಿದಂತ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮೊಟ್ಟಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ದೇವರಿಗೆ ಕೂಗಿಕೊಳ್ಳುವಂತರಾಗಿದ್ದೇವೆ ಪ್ರಿಯರೇ? ನಿಮ್ಮ ಕುಟುಂಬ ವಿಷಯದಲ್ಲಿ, ಕಷ್ಟದಲ್ಲಿ, ಚಿಂತೆಗಳಲ್ಲಿ, ನಿಮಗಿದ್ದಂತ ಪ್ರತಿಯೊಂದು ದುರಸ್ಥಿತಿಗಳಲ್ಲಿ ನಾವು ದೇವರಿಗೆ ಕೂಗಿಕೊಳ್ಳುವ ಶಬ್ದವನ್ನು ದೇವರು ನಮ್ಮನ್ನು ಶಬ್ದ ಕೇಳುವಂತರಾಗಿದ್ದಾರೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ನಾವು ಕೂಗ್ತಾ ಇದ್ದೀವೋ, ದೇವರಿಗೆ ವಿನ್ನಯಿಸ್ತಾ ಇದ್ದೀವೋ, ನಮ್ಮ ಶಬ್ದವು ದೇವರಿಗೆ ಕೇಳಿಸ್ತಾ ಇದೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನೀವು ಅನ್ಕೋತಿರ್ಬೋದು, ಎಷ್ಟು ವರ್ಷ ನಾವು ಪ್ರಾರ್ಥನೆ ಮಾಡ್ತಿದ್ವಿ, ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾ ಇಲ್ಲ, ದೇವ್ರು ನಮಗೆ ಬೇಕಾಗಿರೋದು ಎಲ್ಲವನ್ನು ದೇವರು ನಮ್ಮನ್ನು ಸಹಾಯ ಮಾಡ್ತಾ ಇಲ್ಲ ಎಂಬುದಾಗಿ ನೀವು ಚಿಂತಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ. ದೇವರು ಇಸ್ರಾಯೇಲ್ ಜನರು ಕೂಗಿಕೊಂಡ ಶಬ್ದವನ್ನು ಕೇಳಿದಂತ ದೇವರು ಮುಂಜಾನೆ ಸಮಯ ನಮ್ಮ ನಿಮ್ಮ ಶಬ್ದವನ್ನು ಆತನು ಕೇಳುವಂತ ದೇವರು. ನಾವು ಈ ಮುಂಜಾನೆ ಸಮಯ ಯಾವ ವಿಷಯ ನಾವು ದೇವರಿಗೆ ಕೂಗಿಕೋತಾ ಇದ್ದೇವೆ, ನಮ್ಮ ಶಬ್ದ ನಮ್ಮ ಸ್ವರವು ದೇವರು ಕೇಳ್ತಾ ಇದ್ದಾರೆ ಪ್ರಿಯರೇ. ಕೇಳಿ ಆತನ ಕೃಪೆ ತೋರಿಸೇ ತೋರಿಸುವಂತ ದೇವರು ಎಂಬುದಾಗಿ ಇಲ್ಲಿ ಮೋಶೆ ಪ್ರವಾದಿ ಹೇಳ್ತಿದ್ದಾರೆ. ನೀವು ಕೂಗಿಕೊಂಡ ಶಬ್ದವನ್ನು ದೇವರು ಕೇಳಿ ನಿಮಗೆ ಕೃಪೆ ತೋರಿಸುವನು, ಕೇಳಿದ ಕೂಡಲೇ ನಿಮಗೆ ಸದುತ್ತರ ದಯಪಾಲಿಸುವನು ಎಂಬುದಾಗಿ.
ಪ್ರಿಯ, ಮುಂಜಾನೆ ಸಮಯ ದೇವರು ನಮ್ಮನ್ನು ಕರುಣಿಸ್ತಾ ಇದ್ದಾರೆ. ಆತನ ಕೃಪೆ ಯಾವಾಗಲೂ ನಮ್ಮೊಟ್ಟಿಗೆ ಇದೆ. ನಾವು ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಾವು ದೇವರಿಗೆ ಪ್ರಾರ್ಥಿಸುವಾಗ ದೇವರು ನಮ್ಮ ಶಬ್ದವನ್ನು ಕೇಳಿ ದೇವರು ನಮ್ಮ ಜೀವಿತದಲ್ಲಿ ನಮಗೆ ಬೇಕಾಗಿರದ ಎಲ್ಲ ವ್ಯವಸ್ಥೆಯನ್ನು ದೇವರು ನಮಗೆ ಒದಗಿಸಿ ನಮ್ಮನ್ನು ಕರುಣಿಸುವಂತ ದೇವರಾಗಿದ್ದಾರೆ. ಪ್ರಿಯ, ಯಾವ ವಿಷಯದಲ್ಲಿ ದೇವರಿಗೆ ನೀವು ಕೂಗುತ್ತಾ ಇದ್ದಿರ್ಬೋದು, ಮಕ್ಕಳ ವಿಷಯದಲ್ಲಿ, ಕುಟುಂಬ ವಿಷಯದಲ್ಲಿ, ಸಮಸ್ಯೆಗಳಲ್ಲಿ, ಹೋರಾಟಗಳಲ್ಲಿ, ಸಾಲ ಹಿಂಸೆಗಳಲ್ಲಿ, ನಮ್ಮ ಜೀವಿತ ನಡೆಯುವಂತ ಪ್ರತಿಯೊಂದು ಪರಿಸ್ಥಿತಿಗಳು ನೋಡಿ ನಾವು ದೇವರಿಗೆ ಕೂಗಿಕೊಂಡು ನಾವು ಪ್ರಾರ್ಥಿಸುವಂತರಾಗಿದ್ದಾಗ ದೇವರು ನಮ್ಮ ಶಬ್ದವನ್ನು ಕೇಳಿ ನಮಗೆ ಕೃಪೆ ತೋರಿಸಿ ತೋರಿಸುವಂತ ದೇವರು, ಆತ ನಮಗೆ ಕರುಣಿಸುವಂತ ದೇವರು, ನಮ್ಮನ್ನು ಕೃಪೆ ತೋರಿಸುವಂತ ದೇವರು, ನಮ್ಮನ್ನು ಆಧಾರ ನೀಡುವಂತ ದೇವರು, ನಮಗೆ ಒಳ್ಳೆ ಸಹಾಯವನ್ನು ಅನುಗ್ರಹಿಸುವಂತ ದೇವರು. ಹಿಜ್ಕೀಯನು ಮರಣಕರವಾದ ರೋಗ ಬಂದಾಗ ದೇವರಿಗೆ ಏನ್ ಮಾಡ್ತಿದ್ರು? ಬಹಳ ರೀತಿ ದುಃಖದಿಂದ ಅಳುತ್ತಾ ದೇವರಿಗೆ ಪ್ರಾರ್ಥಿಸ್ತಾ ಇರುವಾಗ ದೇವರು ಹಿಜ್ಕೀಯರ ಪ್ರಾರ್ಥನೆ ಕೇಳಿ, ಅವರು ಕೂಗಿಕೊಂಡ ಸ್ವರವನ್ನು ಕೇಳಿ, ಅವರ ಕಣ್ಣೀರೆಲ್ಲ ಒರೆಸಿ ಅವರ ಪ್ರಾರ್ಥನೆ ಕೇಳಿ, ಅವರು ಬೇಕಾಗಿರೋದನ್ನ ಒಂದು 15 ವರ್ಷ ಆಯಸ್ಕಾಲವನ್ನು ಅವರಿಗೆ ದಯಪಾಲಿಸಿದ್ದಾರೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ನಾವು ಯಾವಾಗಂದ್ರೆ ನಾವು ದೇವರ ದೃಷ್ಟಿಯಲ್ಲಿ ಒಳ್ಳೆ ಮಕ್ಕಳಾಗಿ, ಯಥಾರ್ಥ ಚಿತ್ತರಾಗಿ, ನಾವೆಲ್ಲಾ ವಿಷಯ ದೇವರಿಗೆ ಮೆಚ್ಚುಗೆ ಆಗಿ ಮಕ್ಕಳಾಗಿ ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ನಾವು ಆತನ ಮಕ್ಕಳಾಗಿ ಜೀವಿಸುವಾಗ ನಾವು ಯಾವ ವಿಷಯ ನಾವು ದೇವರಿಗೆ ಕೂಗಿಕೊಳ್ತೇವೋ, ದೇವ್ರು ನಮ್ಗೆ ಎಲ್ಲಾ ವಿಷಯ ದೇವ್ರು ನಮ್ಮನ್ನು ನಮ್ಮ ಕುಟುಂಬವನ್ನು ದೇವರ ಆಶೀರ್ವದಿಸಿ, ನಾವು ಬೇಕಾಗಿದ್ದೆಲ್ಲ ಸಹಾಯವನ್ನು ದೇವರು ಒದಗಿಸಿ ಆತ ನಮ್ಮನ್ನು ಕೃಪೆ ತೋರಿಸುವಂತ ದೇವ್ರ ಪ್ರಿಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಾ ಇದ್ರು ಪ್ರಿಯರೇ. ವಾಗ್ದಾನ ಕೇಳಿ ಪ್ರಾರ್ಥನೆ ಮಾಡ್ಕೊರಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನೀವು ನಮ್ಗೆ ವಾಗ್ದಾನ ಮಾಡಿದ್ರಪ್ಪ, ನೀವು ನಮ್ಗೆ ಮಾತು ಕೊಡ್ತಿದ್ರಪ್ಪ, ನೀವು ನಾವು ಕೂಗಿಕೊಂಡ ಶಬ್ದವನ್ನು ತಂದೆ ನೀವು ಕೇಳ್ತಾ ಇದ್ರಪ್ಪ, ಕೇಳಿ ನಮ್ಗೆ ಕೃಪೆ ತೋರಿಸ್ತಾ ಇದ್ರಪ್ಪ, ಕೃಪೆ ತೋರಿಸುವಂತ ದೇವರಾಗಿರಿ ಎಂಬುದಾಗಿ ನಂಬುತ್ತಾ ಇದೀಯಪ್ಪ ಅಂತ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು. ನಿಜವಾಗ್ಲೂ ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಮಾರ್ಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳಿ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ತಂದೆ ಈ ವಾಗ್ದಾನ ನೋಡ್ತಿದ್ರು ಪ್ರಭು, ಇನ್ನೆಷ್ಟು ಜನ ನೋಡುವಂತರಾಗಿದ್ರು ಪ್ರಭು. ಪ್ರತಿಯೊಬ್ಬ ತಂದೆ ಬ್ಲೆಸ್ ಮಾಡ್ರಿ ಅಪ್ಪ. ಅದ್ಭುತ ರೀತಿಯಾಗಿ ಪ್ರಭು ವಾಗ್ದಾನ ಮುಖಾಂತರವಾಗಿ ಮಾತಾಡಿದ್ರು ಪ್ರಭು. ನೀವು ಕೂಗಿಕೊಂಡ ಶಬ್ದವನ್ನು ಆತನು ಕೇಳಿ ನಿಮಗೆ ಕೃಪೆ ತೋರಿಸೇ ತೋರಿಸುವೆನೆಂಬುದಾಗಿ ತಂದೆ ನಿನ್ನ ಜನರಿಗೆ ಮೋಶೆ ಪ್ರವಾದಿ ಹೇಳಿದ ಪ್ರಕಾರ ಪ್ರಭಾ, ಮುಂಜಾನೆ ಎಷ್ಟು ಜನರು ವಾಗ್ದಾನ ಕೇಳಿದರಪ್ಪ, ನಿಮ್ಮ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಎಲ್ಲಾ ವಿಷಯ ತಂದೆ ನೀವು ಕೃಪೆ ತೋರಿಸ್ತಾರೆ ಎಂಬುದಾಗಿ ನಂಬ್ತೇವೆ ಪ್ರಭಾ. ಅದೇ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸ್ತಾರೆ. ಪ್ರತಿಯೊಬ್ಬ ಕುಟುಂಬ ಬ್ಲೆಸ್ ಮಾಡ್ರಿ. ಈ ವಾಗ್ದಾನ ಆಶೀರ್ವಾದಕರವಾಗಿ ಮಾರ್ಪಡಿಸಿ ಪ್ರಭಾ. ಅವರ ಜೀವಿತದಲ್ಲಿದ್ದಂತ ಪ್ರತಿಯೊಂದು ಸಮಸ್ಯೆ, ರೋಗ, ನಿಂದೆ, ಅವಮಾನ ಸ್ಥಿತಿಗಳು, ಪ್ರತಿಯೊಂದು ಕೋರ್ಟ್ ಕೇಸ್ ವಿಷಯಗಳು, ಪ್ರತಿಯೊಂದು ಯಾವ್ಯಾವ ವಿಷಯದಲ್ಲಿ ದುಃಖಿತರಾಗಿದ್ರು, ಬಲಹೀನತೆ ಸ್ಥಿತಿಯಲ್ಲಿದ್ರು ಪ್ರಭಾ, ಅವ್ರು ಎಲ್ಲಾ ವಿಷಯ ತಂದಿ ಬಲಪಡಿಸು ಪ್ರಭಾ. ನೀವು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಅವರೆಲ್ಲರ ಜೀವಿತದಲ್ಲಿ ತಂದಿ ನೆರವೇರಿಸುವಂತ ದೇವರಪ್ಪ. ಈ ಮುಂಜಾನೆ ಸಮಯ ನಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದೆಪ್ಪ ತಂದೆ ದೇವ್ರು, ನಿಮ್ಗೆ ಸ್ತೋತ್ರಪ್ಪ. ತಂದೆ ದೇವರು, ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಪ್ರಾರ್ಥನೆ ಏಕೀಭವಿಸ್ತಾರಪ್ಪ, ಪ್ರತಿಯೊಬ್ಬ ಕುಟುಂಬ ಬ್ಲೆಸ್ ಮಾಡ್ರಿ. ಈ ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದಿ ಎಲ್ಲಾ ವಿಷಯದಲ್ಲಿ ತಂದೆ ಅವರೊಟ್ಟಿಗೆ ಇದ್ದು ಪ್ರಭಾ ಕೃಪೆ ತೋರಿಸುವಂತ ದೇವರಿಗೆ ಒಳ್ಳೆ ಸಹಾಯ ಮಾಡುವಂತ ದೇವರು ಅಪ್ಪ. ಅವರು ಪ್ರತಿ ವಿಷಯದಲ್ಲಿ ತಂದೆ ನೀವು ಬಲಪಡಿಸುವಂತ ದೇವರು ಅಪ್ಪ. ನಿಮ್ಮ ಸಹಾಯ ಇಲ್ಲದೆ ಅವ್ರು ಏನ್ ಮಾಡಕ್ ಸಾಧ್ಯ ಇಲ್ಲ ಪ್ರಭಾ. ನಿಮ್ಮ ಕರುಣೆ ಇಲ್ಲದೆ ನಾವ್ ಏನ್ ಮಾಡಕ್ ಸಾಧ್ಯ ಇಲ್ಲ ಪ್ರಭು. ಪ್ರತಿ ವಿಷಯದಲ್ಲಿ ತಂದೆ ನೀವು ನಮ್ಮೊಟ್ಟಿಗಿದ್ದು ನೀವೇ ನಮ್ಮ ನಡೆಸ್ತೀರಿ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ, ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ ಈ ಚಾನಲ್ ಯಾರಾದ್ರೂ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೇವೆ ಪ್ರಿಯರೇ. ಮತ್ತೆ ಈ ಮುಂಜಾನೆ ಸಮಯದಲ್ಲಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಈ ವಾಗ್ದಾನ ಆಶೀರ್ವಾದಕರವಾಗಿ, ಸಮೃದ್ಧಿಕರವಾಗಿ ದೇವರು ಆಶೀರ್ವದಿಸ್ತಾರೆ ಪ್ರಿಯರೇ. ಆಮೇನ್. Very God bless you.